Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೋಮವಾರದ ವ್ಲಾಗನ್ನು ನಾನು ಶೇರ್ ಮಾಡ್ತಿದ್ದೀನಿ. ಸೊ ಸೋಮವಾರದ ನನ್ನ ಸಿಂಪಲ್ ರೊಟೀನನ್ನು ಈ ವ್ಲಾಗಲ್ಲಿ ನೀವು ನೋಡಬಹುದು. ಇವತ್ತು ಸ್ಪೆಷಲ್ ಅಡುಗೆ ಅಂತೂ ಮಾಡಲಿಲ್ಲ. ಸೊ ಹಾಗಾಗಿ ಈ ವ್ಲಾಗಲ್ಲಿ ಯಾವುದೇ ರೀತಿಯ ರೆಸಿಪಿ ಇರೋದಿಲ್ಲ. ಸೊ ಅದ್ರ ಬದಲಾಗಿ ಒಂದು ಇಂಟ್ರೆಸ್ಟೆಡ್ ಫೇಸ್ ಪ್ಯಾಕನ್ನು ನಾನು ಅಪ್ಲೈ ಮಾಡಿಕೊಂಡೆ. ಯಾವ ಫೇಸ್ ಪ್ಯಾಕ್ನ ನಾನು ಫೇಸ್ಗೆ ಅಪ್ಲೈ ಮಾಡಿಕೊಂಡೆ ಅನ್ನೋದನ್ನು ನೀವು ಈ ವ್ಲಾಗಲ್ಲಿ ನೋಡಬಹುದು. ಅದ್ರ ಜೊತೆಗೆ ನನ್ನ ಮೋಸ್ಟ್ ಫೇವ್ರೆಟ್ ಶೋ ಅಂದರೆ ಬಿಗ್ ಬಾಸ್. ಸೊ ಅದು ಬೇರೆ ಈ ಮಂತಲ್ಲಿ ಆ ಶೋ ಶುರುವಾಗ್ತಿದೆ ಅಲ್ವಾ, ಸೊ ಅದ್ರ ಬಗ್ಗೆ ಒಂಚೂರು ಮಾತಾಡ್ತೀನಿ, ಅದನ್ನು ಕೂಡ ಈ ವ್ಲಾಗಲ್ಲಿ ನೋಡಬಹುದು. ಹಾಗೆ ನನ್ನ ಸಿಂಪಲ್ ಡೇ ರೊಟೀನನ್ನು ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗಾದರೆ ನೀವು ಈ ವ್ಲಾಗನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ. ಹಾಗೆ ಮರೀದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಸೊ ಈ ವ್ಲಾಗ್ ನಾವು ನನ್ನ most favourite show Bigg Boss ಅದ್ರ ಬಗ್ಗೆನೇ ಮಾತಾಡ್ಕೊಳ್ತಾ ಶುರು ಮಾಡ್ತೀನಿ. ಸೊ ನನ್ನ ಮೋಸ್ಟ್ ಮೋಸ್ಟ್ ಫೇವ್ರೆಟ್ ಶೋ ಅಂತಲೇ ಹೇಳ್ಬೋದು. ಸೊ ನನಗೇನೋ ಒಂಥರ ಖುಷಿ ಬಿಗ್ ಬಾಸ್ ಬಂದರೆ. ಅದರಲ್ಲಿ ನಾನೇನು ಮಾಡ್ತೀನಿ ಅಂದರೆ ನೈಟು ನೋಡ್ತೀನಿ ಶೋ, ಮತ್ತು ಮಾರ್ನಿಂಗು ಹಾಕ್ತಾರಲ್ವ, ಒಂದೆರಡು ಸಲ ಮಾರ್ನಿಂಗು ಹಾಕ್ತಾರೆ ಮತ್ತು ಸಂಜೆಗೂ ಹಾಕ್ತಾರೆ. ಮಾರ್ನಿಂಗ್ ಲೆವೆನ್ ಟು ಟ್ವೆಲ್ಗೆ ಹಾಕ್ತಿದ್ರು, ಟ್ವೆಲ್ ತರ್ಟಿ ತನಕ ನಡೀತಿತ್ತು. ಸೊ ಮತ್ತು ಸಂಜೆಗೆ ಫೈವ್ ಟು ಸಿಕ್ಸ್ ತರ್ಟಿ ತನಕ ನಡೀತಿತ್ತು. ಅಂದರೆ ಡೈಲಿ ಶೋ ಟೆಲಿಕಾಸ್ಟ್ ಆಗೋದೇ ನೈಟು ನೈನ್ ಓ ಕ್ಲಾಕಿಂದ ಲೆವೆನ್ವರೆಗೂ ಆಗುತ್ತೆ. ಸೊ ಅದನ್ನೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಲೆವೆನ್ ಟು ಟ್ವೆಲ್ಗೆ ಹಾಕ್ತಾರೆ. ಅದ್ರ ಸಂಜೆನೇ ಫೈವ್ ಟು ಸಿಕ್ಸ್ ತರ್ಟಿ ತನಕ ಹಾಕ್ತಾರೆ. ಸೊ ಆ ರೀತಿ ನಾನು ಮೂರು ಸಲನೂ ಕೂಡ ಅಂದರೆ ನೈಟು ನೋಡ್ತಿದ್ದೆ, ಮತ್ತು ಮಾರ್ನಿಂಗು ನೋಡ್ತಿದ್ದೆ, ಮತ್ತು ಈವ್ನಿಂಗ್ ಬರ್ತಿತ್ತಲ್ವ ರಿಪೀಟೆಡ್ ಶೋ, ಸೊ ಅದನ್ನು ನೋಡ್ತಿದ್ದೆ. ಬಟ್ ಬೇಜಾರಂತೂ ಆಗ್ತಾನೆ ಇರಲಿಲ್ಲ. ನನಗಂತೂ ಮೋಸ್ಟ್ ಮೋಸ್ಟ್ ಫೇವ್ರೇಟು ಗೊತ್ತಾ, ಒಂಥರ ನನಗೆ ಟೈಮ್ ಪಾಸು. ಆ ಶೋ ಇಂದ ತುಂಬಾ ಕ್ಯೂರಿಯಾಸಿಟಿ ಜಾಸ್ತಿ ಗೊತ್ತಾ. ಸೊ ನಾಳೆ ಏನಾಗುತ್ತೆ ನಾಳೆ ಏನಾಗುತ್ತೆ ಅನ್ನೋದೇ ಜಾಸ್ತಿ. ಅದರಲ್ಲೂ ಲಾಸ್ಟ್ ಸೀಸನ್ ಇತ್ತಲ್ವ, ಆ ಕಂಟೆಸ್ಟೆಂಟ್ಸ್ ಆ ವಿನಯ್, ಸಂಗೀತ, ಕಾರ್ತಿಕ್ಕು, ತನಿಷಾ ಎಲ್ಲರೂ ಕೂಡ ತುಂಬಾ ಜಗಳ ಆಡ್ತಿದ್ರಲ್ವ. ಸೊ ಅದರಿಂದನೇ ಅರ್ಧ ಆ ಸೀಸನ್ ಅಂತೂ ಪಾಪ್ಯುಲರ್ ಆಗೋಯ್ತು. ಸೊ ತೀರಾ ಕಡಿಮೆನೇ ಇತ್ತೇನೋ ಅಲ್ವಾ ಕಾಮಿಡಿ. ಕಾಮಿಡಿ ಅಂತೂ ನನಗಂತೂ ನೆನಪೇ ಇಲ್ಲ ಬಿಡಿ ಲಾಸ್ಟ್ ಸೀಸನಲ್ಲಿ. ಬಟ್ ಜಗಳ ಜಗಳ ಜಗಳ. ಸೊ ಇದನ್ನು ನೋಡಿ ನೋಡಿ ನಮಗೆ ಏನನ್ಸೋದಂದರೆ, ಸೊ ಒನ್ ವೀಕ್ ಫುಲ್ಲು ಒಬ್ಬರ ಮೇಲೆ ಕೋಪ ಬರೋದು, ಮತ್ತು ಅವ್ರ ಮೇಲೆ ನೆಕ್ಸ್ಟ್ ವೀಕ್ ಫುಲ್ಲು ಅಯ್ಯೋ ಪಾಪ ಅನ್ಸೋದು. ಈ ರೀತಿ ಒಬ್ಬೊಬ್ಬರ ಮೇಲೂ ಕೂಡ ಈ ರೀತಿ ಒಪಿನಿಯನ್ಸು ಚೇಂಜ್ ಆಗ್ತಾನೆ ಇರೋದು ಗೊತ್ತಾ. ಫುಲ್ ಸೀಸನ್ ಮುಗಿಯೋ ತನಕ ಇದೇ ರೀತಿ ಇತ್ತು.
ಓ ಹೊಡಿ ಬಾ, ಹೊಡಿ ಬಾ. ಓ ಹೂನಮ್ಮ, ಏನಮ್ಮ ಖುಷಿ? ನೋಡ ಅಣ್ಣ ಹೆಂಗ್ ಚಲೋ ಐತ ಹಾಲು, ಅಣ್ಣ ಹೆಂಗ್ ಚಲೋ ಐತಮ್ಮ ಖುಷಿ ಹಾಲು, ಖುಷಿ ಖುಷಿ ಮಗ್ನೆ ಅಣ್ಣ ಹಾಲು. ಓ ಎಲ್ಲ ಐತಮ್ಮ ಅಣ್ಣ. ಏನಮ್ಮ ಅಣ್ಣ ನೋಡ ಹೆಂಗ್ ಚೆಲ್ಲೈತೆ. ಮತ್ತಿನ್ನೇನಕ್ಕೆ ಸುಮ್ ಸುಮ್ಮನೆ ಕೇಳೋದು? ಇದು ಉಜ್ಜಮ್ಮ ಖುಷಿ, ಖುಷಿ ಇದು ಉಜ್ಜಮ್ಮ, ಉಜ್ಜಮ್ಮ ಖುಷಿ, ಉಜ್ಜಮ್ಮ
ಉಜ್ಜಲೇ.
ಖುಷಿ. ಇಲ್ಲಿ ನೋಡು ಅಣ್ಣ, ಇಲ್ಲಿ ನೋಡು ಅಣ್ಣ ಚೆಲ್ಲೈತೆ ಉಜ್ಜಮ್ಮ. ಹೋಗಿ ಮ್ಯಾಟ್ ಎತ್ಕೊಂಬಂದು ಉಜ್ಜು ಖುಷಿ. ಸೀರಿಯಲ್ ನೋಡಮ್ಮ ಇದು. ಅಮ್ಮ ಸೀರಿಯಲ್ ನೋಡ್ತೀಯಲ್ಲ ಅದು ನೀನು ಖುಷಿ. ಇದು ಉಜ್ಜಮ್ಮ ಬಾಯ್. ಇಲ್ಲಿ ಪ್ರೀಮಿಯ ಐತೆ, ಬಾಯಲ್ಲಿ ತೋರಿಸ್ತೀನಿ.
ಆಯುಷು ಹಾಲು ಮತ್ತು ಬನ್ನನ ತಿಂತಿದ್ದ. ಸೊ ಅದು ಬನ್ನನ ಹಾಲಲ್ಲಿ ಹತ್ಕೊಂಡು ತಿನ್ನುವಾಗ ಒಂಚೂರು ಹಾಲು ಕೆಳಗಡೆ ಎಲ್ಲ ಬಿತ್ತಲ್ವ, ಸೊ ಹಾಗಾಗಿ ಅದನ್ನು ಹೇಳ್ತಿದ್ದಾನೆ ನನಗೆ ಬಂದು ಲಕ್ಕಿ, ಸೊ ನೋಡು ಹಾಲು ಚೆಲ್ಲಿದ್ದಾನೆ ಅಂತ. ಏನು ಗೊತ್ತಾ, ಲಕ್ಕಿ ಚಾಡಿ ಹೇಳೋದು ಕಲ್ತಿದ್ದಾನೆ ಇತ್ತೀಚೆಗೆ. ಸೊ ಆಯುಷ್ ಏನಾದರೂ ಮಾಡಿದ್ರೆ ಸಾಕು, ಮತ್ತು ಹೋದರೆ ಸಾಕು, ಗೇಟಿಂದ ಆಚೆಗೆ ಏನಾದರೂ ಹೋದರೂ ಕೂಡ, ಮತ್ತು ಏನಾದರೂ ಅವನನ್ನು ತೀಟ್ಲೆ ಮಾಡಿದ್ರು ಕೂಡ ನಮ್ಮ ಹತ್ರ ಬಂದು ಹೇಳ್ತಾನೆ. ಸೊ ಅಂದರೆ ಕೈ ತೋರಿಸ್ತಿರ್ತಾನೆ, ನಾವಾಗ ಗದರಿಸ್ಬೇಕು, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಅಳೋದಕ್ಕೆ ಶುರು ಮಾಡ್ತಾನೆ. ಈ ರೀತಿ ಒಂದೊಂದಾಗೆ ಕಲೀತಿದ್ದಾನೆ ನಮ್ಮ ಲಕ್ಕಿ.
ಅಲ್ಲಿ
ಅಲ್ಲಿ ಒಂಚೂರು ಆಯುಷು ಹಾಲು ಚೆಲ್ಲದಾಗ್ಲೂ ಅಷ್ಟೇ ನನ್ಗೆ ಹೇಳ್ತಿದ್ದಾನೆ, ನೋಡು ಅಣ್ಣ ಹಾಲು ಚೆಲ್ಲಿದ್ದಾನೆ ಅಂತ. ಸೊ ಆ್ಯಕ್ಚುಲಿ ಏನು ಮಾಡ್ತಿದ್ದ ಅಂದರೆ, ಏನಾದರೂ ಚೆಲ್ಲಿದ್ರೆ ಲಕ್ಕಿ ಹೋಗಿ ಬಟ್ಟೆ ತೊಗೊಂಬಂದು ನೀಟಾಗಿ ಉಜ್ಜುತ್ತಾನೆ ಗೊತ್ತಾ. ಬಟ್ ಇವತ್ತೇನೋ ಮೂಡ್ ಸರಿ ಇರ್ಲಿಲ್ವೇನೋ, ಹೋಗ್ಲೇ ಇಲ್ಲ. ನಾರ್ಮಲ್ ನೋಡಿ, ವಿಡಿಯೋ ಹಿಡ್ದಾಗ ಮಾತ್ರ ಏನೂ ಮಾಡಲ್ಲ, ವಿಡಿಯೋ ಹಿಡಿಲಿಲ್ಲ ಅಂದರೆ ಎಲ್ಲ ಮಾಡ್ತಾನೆ ನನ್ನ ಮಗ.
ಮತ್ತೆ
ಅವ್ನು ಸುಸ್ಸು ಮಾಡಿದ್ರು ಅಷ್ಟೇ ಚಡ್ಡಿ ಬಿಚ್ಚಿ ಅದರಲ್ಲೇ ಉಜ್ಜುತ್ತಾನೆ. ಸೊ ಇಲ್ಲ ಅಂದರೆ ಏನು ಮಾಡ್ತಾನೆ ಅಂದರೆ, ಬಾಗ್ಲತ್ರ ನಾವು ಒಂದು ಡೋರ್ ಮ್ಯಾಟ್ನ ಹಾಕಿರ್ತೀವಿ, ತೊಗೊಂಬಂದು ನೀಟಾಗಿ ಸುಸ್ಸು ಮಾಡಿರೋದನ್ನೆಲ್ಲ ಉಜ್ಜಿ ತೊಗೊಂಡೋಗಿ ಮತ್ತೆ ಬಾಗ್ಲತ್ರ ಹಾಕ್ತಾನೆ.
ಅದನ್ನ
ಸೊ ಮುಂಚೆ ಎಲ್ಲ ಅಂದರೆ ಈಗಲೂ ಇದೆ, ಗ್ರೀನ್ ಕಲರ್ ಮ್ಯಾಟ್ ಒಂದಿದೆ ನೋಡಿ ಹೊರಗಡೆ, ನನ್ನ ವೀಡಿಯೋಸಲ್ಲಿ ನೋಡಿರ್ಬಹುದು. ಅದು ಪ್ಲಾಸ್ಟಿಕ್ದು ಆ್ಯಕ್ಚುಲಿ ಡೋರ್ ಮ್ಯಾಟು. ಸೊ ಅದರಲ್ಲಿ ಉಜ್ಜುತ್ತಿದ್ದ. ಅದರಲ್ಲಿ ಉಜ್ಜಿದ್ರೆ ಏನು ಪ್ರಯೋಜನ, ಏನು ಕ್ಲೀನ್ ಆಗ್ತಿರ್ಲಿಲ್ಲ ಅಲ್ವಾ. ಸೊ ಈ ರೀತಿ ಉಜ್ಜೋದನ್ನು ನೋಡಿನೇ ನಾನೇನು ಮಾಡಿದೆ ಅಂದರೆ, ಬಾಗ್ಲಿಂದ ಒಂದು ಕಾಟನ್ದು ಡೋರ್ ಮ್ಯಾಟ್ ಹಾಕಿದ್ದೀನಿ. ಅದರಲ್ಲಿ ನಾನೊಂದೆರಡು ಸಲ ಉಜ್ಕೊಟ್ಟೆ, ಅವ್ನು ಸುಸ್ಸು ಮಾಡಿದಾಗ ನಾನೊಂದೆರಡು ಸಲ ಉಜ್ಕೊಟ್ಟೆ. ಸೊ ಈಗ ಹೋಗಿ ಬಾಗ್ಲಿಂದ ಇರುವಂತಹ ಕಾಟನ್ ಡೋರ್ ಮ್ಯಾಟ್ನ ತೊಗೊಂಬಂದು ನೀಟಾಗಿ ಉಜ್ಜುತ್ತಾನೆ. ಏನು ಗೊತ್ತಾ, ಸುಮಾರು ಬಾರಿ ನಮ್ಮ ಲಕ್ಕಿ ಪಾಪ ಈ ಸುಸ್ಸು ಮಾಡಿಬಿಟ್ಟೆ ಈ ರೂಮಲ್ಲಿ ವೈಟ್ ಟೈಲ್ಸ್ ಹಾಕಿರೋದಲ್ವಾ, ಅಲ್ಲಿ ಕಾಣಲ್ಲ ನಮಗೆ. ನಮ್ಮ ನಾವಿದ್ದಾಗ ಏನಾದರೂ ಸುಸ್ಸು ಮಾಡಿದ್ರೆ ನಾವು ತಕ್ಷಣ ನೋಡ್ತೀವಿ, ತಕ್ಷಣ ಅದನ್ನು ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಅವನಷ್ಟಕ್ಕೆ ಅವನೇ ಓಡಾಡ್ತಿರ್ತಾನಲ್ವ. ಸೊ ಮಾಡಿದಾಗ ಅಂದರೆ ಈಗಲ್ಲ ಬಿಡಿ, ಮುಂಚೆ. ಸೊ ಎಷ್ಟೋ ಬಾರಿ ಪಾಪ ಜಾರಿ ಬಿದ್ದಿದ್ದಾನೆ ಗೊತ್ತಾ ನಮ್ಮ ಲಕ್ಕಿ. ಈ ಕಿಚನಲ್ಲಿ ಹಾಲಲ್ಲಿ ಬ್ಲ್ಯಾಕ್ ಟೈಲ್ಸ್ ಅಲ್ವಾ ಕಾಣುತ್ತೆ ಒಂಚೂರು, ಬಟ್ ಈ ರೂಮ್ಸಲ್ಲಿ ವೈಟ್ ಟೈಲ್ಸ್ ಹಾಕಿರೋದ್ರಿಂದ ಕಾಣೋದಿಲ್ಲ. ಸೊ ನಾವು ಓಡಾಡುವಾಗ ಕಾಲ್ಗೇನಾದರೂ ಸಿಕ್ಕಿದ್ರೆ ಓ ಇಲ್ಲಿ ತೇವ ಇದೆ ಅಂತ ಹೇಳಿ ಕ್ಲೀನ್ ಮಾಡ್ಕೊಂಡ್ರೆ ಒಂದು ಹೋಯ್ತು, ಇಲ್ಲಾಂದರೆ ಪಾಪ ಮಗು ಬೀಳೋ ತನಕ ಗೊತ್ತಾಗೋದೇ ಇಲ್ಲ ಗೊತ್ತಾ. ಬಟ್ ಆಗ ಆ ರೀತಿ ಆಗ್ತಿತ್ತು. ಈಗ ಅವನು ಪಾಪ ಒಂದೆರಡು ಸಲ ಏಟ್ ತಿಂದಿದ್ದಾನಲ್ವ, ಹಾಗಾಗಿ ಎಲ್ಲಾದರೂ ಈಗ ಸುಸ್ಸು ಮಾಡಲಿ ನೀಟಾಗಿ ಉಜ್ಜುತ್ತಾನೆ. ಒಳಗಡೆನೇ ಅಲ್ಲ, ಮನೆ ಹೊರಗಡೆನೂ ಅಷ್ಟೇ ಎಲ್ಲಾದರೂ ಸುಸ್ಸು ಮಾಡಿದ್ರು ಕೂಡ ತೊಗೊಂಡೋಗಿ ಮ್ಯಾಟಿಂದ ಉಜ್ಜುತ್ತಾನೆ. ಮ್ಯಾಟ್ ಏನಾದರೂ ಸಿಗಲಿಲ್ಲ ಅಂದರೆ ಅವ್ನು ಚಡ್ಡಿ ಬಿಚ್ಚುತ್ತಾನಲ್ವ, ಅದರಿಂದನೇ ಉಜ್ಜುತ್ತಾನೆ. ಮತ್ತು ಆ ಚಡ್ಡಿನೇ ಆಗಲಿ ಮತ್ತು ಆ ಮ್ಯಾಟ್ನೇ ಆಗಲಿ ತೊಗೊಂಡೋಗಿ ನೀಟಾಗಿ ವಾಷಿಂಗ್ ಮೆಷಿನ್ ಮೇಲೆ ಹಾಕಿ ಬರ್ತಾನೆ ನಮ್ಮ ಲಕ್ಕಿ. ಹಾಗೆ ರಂಗೋಲಿ ಕೂಡ ಹಾಕಿದ್ದಾಯಿತು. ಅದ್ರ ಜೊತೆಗೆ ಬಟ್ಟೆನೂ ಕೂಡ ಮಷಿನ್ಗೆ ಹಾಕಿದ್ದೆ. ಸೊ ಬಟ್ಟೆನೂ ಕೂಡ ವಾಶ್ ಆಗಿತ್ತು, ಅದನ್ನು ಕೂಡ ಒಣಗಲಿಕ್ಕೆ ಹಾಕಿ ಬಂದಿದ್ದೀನಿ. ಸೊ ಹಾಗೆ ಇಲ್ಲಿ ತಿಂಡಿನ ತಿನ್ಕೊಳ್ತಿದ್ದೀವಿ. ಮಾರ್ನಿಂಗು ಸಿಂಪಲ್ ಆಗಿ ಚಿತ್ರಾನ್ನ ಮಾಡಿದ್ದೆ, ಹಾಗಾಗಿ ಚಿತ್ರಾನ್ನನೇ ಇವತ್ತು ನಮಗೆ ತಿಂಡಿ. ಅದ್ರ ಜೊತೆಗೆ ನೆನ್ನೆದೊಂಚೂರು ಬಸ್ಸಾರಿದೆ. ನಾನು ಚಿತ್ರಾನ್ನನ ತಿಂತಿಲ್ಲ, ಆಲ್ಮೋಸ್ಟ್ ನನಗಿಷ್ಟ ಆಗೋದಿಲ್ಲ ಚಿತ್ರಾನ್ನ ಪುಳಿಯೋಗರೆ ಎಲ್ಲ. ಸೊ ನೆನ್ನೆದೊಂಚೂರು ಬಸ್ಸಾರಿದೆ ಅಂತ ಹೇಳದ್ನಲ್ವ, ನಾನು ಅನ್ನ ಮತ್ತು ಬಸ್ಸಾರನ್ನು ಹಾಕೊಂಡು ಊಟ ಮಾಡ್ತೀನಿ. ಆಯುಷ್ಗೆ ಅನ್ನ ಮತ್ತು ಚಿತ್ರಾನ್ನ ಗೊಜ್ಜನ್ನು ಹಾಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನಿನ್ನೆ ಮಶ್ರೂಮ್ ಪಪ್ಸನ್ನು ತೊಗೊಂಬಂದಿದ್ವಿ. ಮಶ್ರೂಮ್ ಪಪ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು ಗೊತ್ತಾ. ನಿನ್ನೆ ಆಲ್ರೆಡಿ ನಾನು ಒಂದು ತಿಂದಿದ್ದೀನಿ, ಸೊ ಇನ್ನೊಂದು ಹಾಗೆ ಇಟ್ಟಿದ್ದೀನಿ. ಇದು ಯಾರ್ದು ಅಂದರೆ ಆಯುಷ್ದು. ನೋಡಿ, ಈ ಪಪ್ಸ್ ಒಳಗಡೆ ಫಿಲ್ ಮಾಡಿರ್ತಾರಲ್ವ ಮಸಾಲೆ, ತುಂಬಾ ಚೆನ್ನಾಗಿದೆ ಅದಂತೂ. ಈ ಪಪ್ಸ್ ಸೈಜು ಕೂಡ ಸ್ವಲ್ಪ ದೊಡ್ಡದೇ ಇದೆ ನಾರ್ಮಲ್ ಸೈಜ್ಗಿಂತ. ಸೊ ಹೊಟ್ಟೆ ತುಂಬುತ್ತೆ, ಒಂದು ಪಪ್ಸು ತಿಂದರೂ ಕೂಡ ಹೊಟ್ಟೆ ಫಿಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟೇ ಮತ್ತು ಕ್ವಾಂಟಿಟಿ ವೈಸು ಅಷ್ಟೇ ಸ್ವಲ್ಪ ದೊಡ್ಡದಿದೆ. ನಮ್ಮ ದೇವನಹಳ್ಳಿಯಲ್ಲಿ ಮಯೂರ ಬೇಕ್ರಿ ಇದೆ ಅಲ್ವಾ, ಅಲ್ಲಿ ತೊಗೊಂಡಿದ್ದು. ಅಂದರೆ ಓಲ್ಡ್ ಬಸ್ ಸ್ಟ್ಯಾಂಡ್ ಅಲ್ಲೊಂದಿದೆ, ಆಮೇಲೆ ನ್ಯೂ ಬಸ್ ಸ್ಟ್ಯಾಂಡಲ್ಲೂ ಒಂದಿದೆ, ಮಯೂರ ಸಿಲ್ಕ್ ಆಪೋಸಿಟು. ಸೊ ಆ ಎರಡು ಬೇಕ್ರಿಯಲ್ಲೆಲ್ಲ ಈಗ ಹೊಸದಾಗಿ ಒಂದು ಓಪನ್ ಮಾಡಿದ್ದಾರೆ ಈ ಬೈಪಾಸಲ್ಲಿ, ಚಿಕ್ಕಬಳ್ಳಾಪುರ ಹೋಗ್ತೀವಲ್ವ ಆ ರೋಡಲ್ಲಿ ಒಂದು ಹೊಸದಾಗಿ ಓಪನ್ ಮಾಡಿದ್ದಾರೆ. ಅಲ್ಲಿ ಈ ಪಪ್ಸಲ್ಲೇ ತುಂಬಾ ವೆರೈಟೀಸ್ ಇದೆ ಅಲ್ಲಿ. So egg puffs, veg puffs ನಾರ್ಮಲಾಗಿ ನಾವು ತಿಂತಿದ್ದಿದ್ದು. ಈಗ ಅಲ್ಲಿ ಆಲೂ ಪಪ್ಸ್ ಸಿಗುತ್ತೆ, ಪನ್ನೀರ್ ಪಪ್ಸ್ ಸಿಗುತ್ತೆ, ಹಾಗೆ ಮಶ್ರೂಮ್ ಪಪ್ಸು ಕೂಡ ಸಿಗುತ್ತೆ. ಸೊ ಇವತ್ತು ನಾವು ಮಶ್ರೂಮ್ ಪಪ್ಸ್ನೇ ತೊಗೊಂಬಂದಿರೋದು. ಆಲ್ಮೋಸ್ಟು ನಾನು ತೊಗೊಳ್ಳೋದು, ನಾನು ಇಷ್ಟಪಟ್ಟು ತಿನ್ನೋದಂದರೆ ಮೊಟ್ಟೆ ಪಪ್ಸೆ. ಬಟ್ ಇವತ್ತು ನಮ್ಮೂರಲ್ಲಿ ದೇವರನ್ನು ತೊಗೊಂಬಂದಿದ್ದಾರೆ ಮೆರವಣಿಗೆ ಮಾಡಲಿಕ್ಕೆ. ಸೊ ಓಂ ಶಕ್ತಿ ದೇವರನ್ನು. ಸೊ ಹಾಗಾಗಿ ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರನೇ ಇವತ್ತು ಮಶ್ರೂಮ್ ಪಪ್ಸನ್ನು ತೊಗೊಂಬಂದಿದ್ದು. ತುಂಬಾ ಸ್ಯಾಟಿಸ್ಫೈ ಆಯಿತು ಗೊತ್ತಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಟೇಸ್ಟಲ್ಲೂ ಕೂಡ. ಮತ್ತು ಹೊಟ್ಟೆ ತುಂಬಿತು ನನಗೆ, ಒಂದು ಪಪ್ಸ್ ತಿನ್ನೋಷ್ಟರಲ್ಲೇ ಹೊಟ್ಟೆ ತುಂಬಿತು. ಆ್ಯಕ್ಚುಲಿ ನಿನ್ನೆ ಎಲ್ಲರಿಗೂ ಕೂಡ ತೊಗೊಂಬಂದಿದ್ದು. ಸೊ ನಾನು ತಿನ್ಕೊಂಡೆ, ನಮ್ಮ ಯಜಮಾನ್ರು ತಿನ್ಕೊಂಡ್ರು. ಆಯುಷ್ ಅಂತೂ ತಿನ್ನಲಿಲ್ಲ, ಅದೊಂದೇ ಪಪ್ಸ್ ಇವತ್ತು ಉಳಿದಿದ್ದು. ನಿನ್ನೆ ಆಯುಷ್ ಫುಲ್ ಬ್ಯುಸಿ ಇದ್ದಂದರೆ ಓಂ ಶಕ್ತಿ ದೇವರನ್ನ ತೊಗೊಂಬಂದಿದ್ರು ಅಂತ ಹೇಳದ್ನಲ್ವ. ತಮಟೆ ಅವರೆಲ್ಲ ಬಂದಿದ್ರು. ಸೊ ತಮಟೆ ಬರ್ಸೋದನ್ನ ನೋಡಿಕೊಂಡು ಮತ್ತು ದೇವರನ್ನ ನೋಡಿಕೊಂಡು ಪೂಜೆ ಮಾಡೋದನ್ನ ನೋಡಿಕೊಂಡು ಸೊ ಇದ್ದ. ಸೊ ಒಂದೆರಡು ಸಲ ಬಂದಿದ್ದ ಮಧ್ಯದಲ್ಲಿ. ಮತ್ತೆ ಪಪ್ಸ್ನ ಕೊಡ್ಲಿಕ್ಕೆ ಹೋದ್ರೆ ಪ್ರಸಾದ ಆ್ಯಕ್ಚುಲಿ ತಿಂದ್ಬಿಟ್ಟಿದ್ನಂತೆ, ಬೇಡ ಮಮ್ಮಿ ಹೊಟ್ಟೆ ತುಂಬಿದೆ ಬೆಳಗ್ಗೆ ತಿಂತೀನಿ ಅಂತ. ಸೊ ಹಾಗಾಗಿ ಫ್ರಿಜ್ನಲ್ಲಿ ಎತ್ತಿಟ್ಟು ಈಗ ಬಿಸಿ ಮಾಡಿಕೊಟ್ಟೆ. ಅವನು ಕೂಡ ಮಶ್ರೂಮ್ ಪಪ್ಸ್ನ ತಿಂದು ತುಂಬಾನೇ ಇಷ್ಟ ಆಯ್ತು ಅವನಿಗೂ ಕೂಡ. ಸೊ ಮತ್ತೊಂದ್ಸಲ ತಂದ್ಕೊಡು ಮಮ್ಮಿ ಅಂತ ಹೇಳ್ತಿದ್ದ. ಹಾಗೆ ನಿನ್ನೆ ಊರೊಳಗಡೆ ದೇವರನ್ನ ತಗೊಂಬಂದಿದ್ರು ಅಂತ ಹೇಳದ್ನಲ್ವಾ, ಪೂಜೆಗೆಲ್ಲ ಕೊಟ್ಟಿದ್ದೆ. ಪೂಜೆಗೆ ಹೊಡೆದಿದ್ನಲ್ವಾ ಕಾಯಿ, ಅದನ್ನೆಲ್ಲ ಬಿಡಿಸ್ಕೊಂಡೆ. ಅದ್ರ ಜೊತೆಗೆ ನೋಡಿ ನಿನ್ನೆ ಪೂಜೆ ಮಾಡಿಸ್ಕೊಂಡಾಗ ದೇವಿ ಪಾದದ ಮೇಲೆ ಇರುವಂತಹ ಹೂವನ್ನ ಕೊಟ್ಟಿದ್ರು, ಅದೇ ಈ ಹೂವು. ಸೊ ಏನು ಗೊತ್ತಾ, ಇದು ರೋಸು, ಇದೊಂಥರ ಡಿಫ್ರೆಂಟ್ ರೋಸು, ತುಂಬಾನೇ ಘಮ ಇರುತ್ತೆ ಇದು. ಹಾಗೆ ಇದ್ರ ಕಲರ್ ಬಂದ್ಬಿಟ್ಟು ಡಾರ್ಕ್ ಪಿಂಕ್ ಕಲರ್ ಅಲ್ಲಿ ಇರುತ್ತೆ. ಸೊ ಆಕ್ಚುಲಿ ಇದನ್ನ ಪರ್ಫ್ಯೂಮ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ, ಅಷ್ಟೊಂದು ಘಮ ಇರುತ್ತೆ. ಅದ್ರ ಜೊತೆಗೆ ಗುಲ್ಕನ್ ಮಾಡಬಹುದು ಗೊತ್ತಾ. ಮತ್ತೆ ಈ ಗುಲ್ಕನ್ ಮಾಡೋದು ಅಷ್ಟೇ ತುಂಬಾನೇ ಈಸಿ. ಸೊ ರೋಸ್ ಪೆಟಲ್ಸ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು, ಹುಳ ಇರುತ್ತೆ ಒಳಗಡೆ ನೋಡ್ಕೊಂಡು ಬಿಡಿಸ್ಕೊಬೇಕು. ಸ್ವಲ್ಪ ತೊಳೆದು ಬಟ್ಟೆ ಮೇಲೆ ಎಲ್ಲ ಡ್ರೈ ಆಗಲಿಕ್ಕೆ ಬಿಡಬೇಕು. ಅಂದರೆ ನೀರೆಲ್ಲ ಇರಬಾರ್ದು. ಆ ರೀತಿ ಡ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಡು ಅದಕ್ಕೆ ಸಕ್ಕರೆ ಮತ್ತು ಜೇನುತುಪ್ಪ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ಒಂದು three hours to four hours ತನಕ ನೆನೆಲಿಕ್ಕೆ ಬಿಟ್ಟರೆ ಒಳ್ಳೆ ಗುಲ್ಕನ್ ರೆಡಿ ಆಗುತ್ತೆ ಗೊತ್ತಾ. ಸೊ ಈಗ ಫ್ರೂಟ್ ಜಾಮ್ಸ್ ಎಲ್ಲ ಬಂದಿದೆ ಅಲ್ವಾ, ಆಲ್ಮೋಸ್ಟು ಜಾಮೇ ತಿಂತಾರೆ ಬಿಡಿ, ಗುಲ್ಕನ್ ತೀರಾ ಕಡಿಮೆ. ಸೊ ನಮಗೆಲ್ಲ ಆಗ ಜಾಮೆಲ್ಲ ಇರಲಿಲ್ಲ, ನಾವಂತೂ ಗುಲ್ಕನ್ನ ತುಂಬಾ ಇಷ್ಟಪಟ್ಟು ತಿಂತಿದ್ವಿ. ಈಗ ಸೊ ಮಕ್ಕಳಿದಾರಲ್ವಾ, ಹಾಗಾಗ ಫ್ರೂಟ್ ಜಾಮ್ ಎಲ್ಲ ತರ್ತೀವಿ. ಬಟ್ ಈ ಗುಲ್ಕನ್ ಟೇಸ್ಟ್ಗೂ ಮತ್ತು ಈ ಫ್ರೂಟ್ ಜಾಮ್ಗೂ ತುಂಬಾ ಡಿಫ್ರೆನ್ಸಸ್ ಇದೆ ಟೇಸ್ಟ್ ವೈಸು. ಬಟ್ ಈ ಗುಲ್ಕನ್ ಮುಂದೆ ಆ ಜಾಮ್ ಟೇಸ್ಟು ಏನೇನು ಅಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ ಗುಲ್ಕನ್ನು. ನಮ್ಮ ಮನೆಗಳಲ್ಲಿ ಆಗ ನಾವು ಚಿಕ್ಕವರಿದ್ದಾಗ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ, ಹುಷಾರು ತಪ್ಪಿದ್ರೆ ಸೊ ಫಸ್ಟು ಬನ್ನು ಮತ್ತು ಗುಲ್ಕನ್ನೇ ಬರ್ತಿದ್ದಿದ್ದು ಗೊತ್ತಾ. ಊಟ ತಿನ್ಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಬನ್ನು ಮತ್ತು ಗುಲ್ಕನನ್ನು ತೊಗೊಂಬರೋರು. ಆಗ ಟೂ ರುಪೀಸು ಬನ್ನು ಬನ್ನು ಕೂಡ ಸ್ವಲ್ಪ ದಪ್ಪ ಇರೋದು, ಮಧ್ಯದಲ್ಲಿ ಕಟ್ ಮಾಡಿ ಸೊ ಗುಲ್ಕನನ್ನು ಫಿಲ್ ಮಾಡಿ ಕೊಡ್ತಿದ್ರು. ಫೈವ್ ರುಪೀಸ್ ಕೊಟ್ಟರೆ ಸಾಕು, ಹೊಟ್ಟೆ ತುಂಬ ಅದು ತಿನ್ಬಹುದಾಗಿತ್ತು, ಅಷ್ಟು ಗುಲ್ಕನನ್ನು ಹಾಕೊಡ್ತಿದ್ರು. ಬನ್ನು ಮತ್ತು ಗುಲ್ಕನ್ ಎರಡು ಕೂಡ ಫೈವ್ ರುಪೀಸ್ಗೆಲ್ಲ ಬರ್ತಿತ್ತು ಆಗ. ಸೊ ತೊಗೊಂಬಂದು ತಿಂತಿದ್ವಿ ನಾವು. ಟೈಮ್ ಪಾಸ್ಗೂ ಕೂಡ ಬನ್ ಮತ್ತು ಗುಲ್ಕನನ್ನು ತಿಂತಿದ್ದೀವಿ ಗೊತ್ತಾ. ತಿಂಡಿಗಂತ ದುಡ್ಡು ಇಸ್ಕೊಂಡೋಗಿ ಅದನ್ನೇ ತಿನ್ಕೊಂಬಂದಿದ್ದೀವಿ. ಸೊ ನಂತರ ಏನು ಗೊತ್ತಾ, ಆ್ಯಕ್ಚುಲಿ ಇಷ್ಟೆಲ್ಲ ನಾನು ಗುಲ್ಕನ್ ಬಗ್ಗೆ ಯಾಕೆ ಪೀಠಿಕೆ ಹಾಕ್ತಿದ್ದೀನಿ ಅಂದರೆ, ಇವತ್ತು ಆ ರೋಸ್ನ ನೋಡಿದ್ನಲ್ವ ಅದಕ್ಕೆ. ಸೊ ಗಿಡದಿಂದ ಫ್ರೆಶ್ ಆಗಿ ತೊಗೊಂಬಂದಿದ್ದಿದ್ರೆ ಖಂಡಿತ ನಾನು ಇವತ್ತು ಮನೆಯಲ್ಲಿ ಗುಲ್ಕನ್ ಮಾಡ್ತಿದ್ದೆ. ಬಟ್ ಅದು ಎಷ್ಟು ಜನರ ಕೈಯಿಂದ ಬಂದಿದೆ ಅಲ್ವಾ, ಸೊ ಹಾಗಾಗಿ ನಾನು ಮಾಡ್ತಿಲ್ಲ ಅಷ್ಟೇ. ಆ್ಯಕ್ಚುಲ್ ಆಗಿ ಹೇಳಬೇಕು ಅಂದರೆ ಈ ಗುಲ್ಕನ್ನಿಂದ ಹೆಲ್ತ್ ಬೆನಿಫಿಟ್ಸು ಕೂಡ ಇದೆ ಗೊತ್ತಾ. ಸೊ ಎಸ್ಪೆಷಲಿ ಹೆಣ್ಮಕ್ಳಿಗೆ ಸೊ ಈ ಮಂತ್ಲಿ ಪೀರಿಯಡ್ಸ್ ಆಗ್ತೀವಲ್ವ, ಆ ಟೈಮಲ್ಲಿ ಹೊಟ್ಟೆ ನೋವಿಗೆ ಮತ್ತು ತುಂಬ ಬ್ಲೀಡಿಂಗ್ ಏನಾದರೂ ಹೋಗ್ತಿದ್ರೆ ಅದಕ್ಕೆ ಒಳ್ಳೆ ಮೆಡಿಸನ್ ಆಗಿ ಈ ಗುಲ್ಕನ್ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಪುಟ್ಟ ಮಕ್ಕಳಿಗೆ ಏನಾದರೂ ತಿನ್ಸಿದ್ರೆ, ಅಂದರೆ ತೀರಾ ಜಾಸ್ತಿನೂ ತಿನ್ನಿಸ್ಬಾರ್ದು, ಸಕ್ಕರೆ ಹಾಕಿರ್ತೀವಲ್ವ, ಸೊ ಹೊಟ್ಟೆಲಿ ಉರಿ ಬರುತ್ತೆ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆದಷ್ಟು ತಿನ್ನಿಸ್ತಾ ಹೋಗಬೇಕು. ಇದರಿಂದ ಅವ್ರ ಬುದ್ಧಿಶಕ್ತಿ ಸ್ವಲ್ಪ ಚುರುಕಾಗುತ್ತೆ ಅಂತ ಹೇಳ್ತಾರೆ. ಸೊ ನನಗೂ ಗೊತ್ತಿರಲಿಲ್ಲ ಈ ವಿಷಯ, ಯಾಕೆ ಸುಳ್ಳು ಹೇಳಬೇಕು. ನಾನು ಇತ್ತೀಚೆಗೆ ಅಂದರೆ ಟೂ ತ್ರೀ ಇಯರ್ಸ್ ಆಯಿತು, ಆ ಟೈಮಲ್ಲಿ ನಾನು ಕೂಡ ತಿಳ್ಕೊಂಡಿದ್ದು ಈ ಗುಲ್ಕನ್ ಬೆನಿಫಿಟ್ಸ್ ಬಗ್ಗೆ. ಸೊ ನಿಮ್ಮ ಮನೆ ಹತ್ರ ಮಿಸ್ ಮಾಡದೆ ಏನಾದರೂ ರೋಸಸ್ಸು, ಗುಲ್ಕನ್ಗೆ ಯೂಸ್ ಮಾಡುವಂತಹ ರೋಸಸ್ಸು ಒಂದು ಟೂ ವೆರೈಟೀಸ್ ಆಫ್ ರೋಸಸ್ಸಿಂದ ಗುಲ್ಕನ್ ಮಾಡೋದು, ಆ ರೀತಿ ಗಿಡ ಏನಾದರೂ ನಿಮ್ಮ ಮನೆ ಹತ್ರ ಇದ್ದರೆ, ಸೊ ಹೂವು ಏನಾದರೂ ಸಿಕ್ಕಿದ್ರೆ ನೀವು ಖಂಡಿತ ಮಾಡಿ ಗುಲ್ಕನ್ನು ತಿನ್ನಿ. ಸೊ ನಿಮ್ಮ ಮನೇಲಿರೋರ್ಗೂ ಕೂಡ ಕೊಡಿ. ಮಾಡೋ ಪ್ರೋಸೆಸ್ಸು ಕೂಡ ತುಂಬಾ ಈಸಿ ಗೊತ್ತಾ, ಏನು ಕುಕ್ ಮಾಡೋಷ್ಟಿಲ್ಲ, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಹಾಗೆ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ಮಧ್ಯಾಹ್ನದ ಅಡುಗೆ ಮಾಡ್ತಿದ್ದೀನಿ. ಅಡುಗೆ ಅಂದರೆ ಬರೀ ಸಾಂಬಾರು ಮಾಡ್ತಿದ್ದೀನಿ. ಮಾರ್ನಿಂಗ್ ಚಿತ್ರಾನ್ನಕ್ಕೆ ವೈಟ್ ರೈಸ್ ಮಾಡಿದ್ನಲ್ವ, ಸೊ ವೈಟ್ ರೈಸ್ ಇದೆ, ಅದಕ್ಕೆ ಸಾಂಬಾರನ್ನು ಮಾಡ್ತಿದ್ದೀನಿ. ಸೊ ನಮ್ಮನೇಲಿ ಏನು ಗೊತ್ತಾ, ಚಿತ್ರಾನ್ನನೇ ಆಗಲಿ ಪುಳಿಯೋಗರೆನೇ ಆಗಲಿ, ಸೊ ಗೊಜ್ಜು ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ, ವೈಟ್ ರೈಸ್ ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ. ಯಾರಿಗಾದ್ರೂ ಬೇಕು ಅಂದಾಗ ಮಾತ್ರ ಸ್ವಲ್ಪ ಸ್ವಲ್ಪನೇ ಕಲಸಿ ಕೊಡ್ತೀನಿ, ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದೇ ಸಲ ಇಡೋದಿಲ್ಲ. ಯಾಕಂದರೆ ನಮ್ಮ ಮನೇಲಿ ತೀರಾ ಕಡಿಮೆ ಪುಳಿಯೋಗರೆ ಈ ಚಿತ್ರಾನ್ನ ಎಲ್ಲ ತಿನ್ನೋದು, ಹಾಗಾಗಿ ಸಪ್ರೇಟಾಗಿ ಹಾಗೆ ಎತ್ತಿಟ್ಟಿರ್ತೀನಿ. ಮತ್ತೆ ಕಲಸಿ ಉಳಿದ್ರೆ ಚಿತ್ರಾನ್ನ ಎಲ್ಲ ವೇಸ್ಟ್ ಆಗುತ್ತೆ. ಅದೇ ವೈಟ್ ರೈಸ್ ಇದ್ದರೆ ಆರಾಮಾಗಿ ನೋಡಿ ಈ ರೀತಿ ಸಾಂಬಾರೆಲ್ಲ ಮಾಡ್ಕೊಂಡು ತಿನ್ಕೊಬೋದು. ಇಲ್ಲ ಅಂದರೆ ಮುದ್ದೆಗೂ ಕೂಡ ನಾನು ವೈಟ್ ರೈಸ್ ಏನಾದರೂ ಉಳಿದ್ರೆ ಸೊ ಮುದ್ದೆನೂ ಕೂಡ ಅದರಲ್ಲಿ ಮಾಡ್ಕೊತೀನಿ. ಹಾಗಾಗಿ ವೈಟ್ ರೈಸು ಮತ್ತು ಗೊಜ್ಜನ್ನು ನಾನು ಯಾವುದೇ ಕಾರಣಕ್ಕೂ ಕಲಸೋದಿಲ್ಲ. ಸೊ ಎಷ್ಟು ಬೇಕೋ ಅಷ್ಟೇ ಕಲಸಿ ಕಲಸಿ ಕೊಡ್ತೀನಿ. ಸೊ ಹಾಗೆ ಮಧ್ಯಾಹ್ನದ ಸಾಂಬಾರಿಗೆ ನಾನು ನುಗ್ಗೆಕಾಯಿ ಸಾಂಬಾರನ್ನು ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಸಾಲೆ ಇಟ್ಟು ಮಾಡಬೇಕು ಅಂದ್ಕೊಂಡಿದ್ದು. ನುಗ್ಗೆಕಾಯಿ ಸಾಂಬಾರನ್ನ ಮಸಾಲೆ ಇಟ್ಟು ಮಾಡಿದ್ರೇ ತುಂಬಾ ರುಚಿಯಾಗಿರುತ್ತೆ. ಸೊ ನನಗೂ ಕೂಡ ಅದೇ ಇಷ್ಟ. ಬಟ್ ನಿನ್ನೆ ಭಾನುವಾರ, ನಿನ್ನೆ ದೇವರನ್ನ ತೊಗೊಂಬಂದಿದ್ರು, ಅದಕ್ಕೋಸ್ಕರ ಚಿಕನ್ ಎಲ್ಲ ತರಿಸಿರ್ಲಿಲ್ಲ ಅಲ್ವಾ. ಸೊ ನಾಳೆ ಮಂಗಳವಾರ, ನಾಳೆ ತರಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತು ನುಗ್ಗೆಕಾಯಿಗೆ ಮಸಾಲೆ ಇಟ್ಟು ಸಾಂಬಾರು ಮಾಡೋದು, ಮತ್ತು ನಾಳೆನೂ ಮಸಾಲೆ ಸಾಂಬಾರು ಮಾಡಿದ್ರೆ ಸೊ ಎರಡು ದಿನ ಒಟ್ಟೊಟ್ಟಿಗೆ ತಿನ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ನುಗ್ಗೆಕಾಯಿ, ಬದನೆಕಾಯಿ, ತೊಗರಿಬೇಳೆಯನ್ನು ಹಾಕಿ ನಾರ್ಮಲ್ಲು ಈ ತರಕಾರಿ ಸಾಂಬಾರು ಮಾಡ್ತೀವಲ್ವ ಅದೇ ರೀತಿ ಮಾಡಿದೆ. ಸ್ವಲ್ಪ ಕಾಯಿ ಇದನ್ನೆಲ್ಲ ರುಬ್ಬಿ ಸೊ ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ಬಂದರೆ ಅರಿಶಿನವನ್ನು ನಾನು ಹುರ್ಕೊಳ್ತಿದ್ದೀನಿ. ಏನಕ್ಕಪ್ಪ ಅಂದರೆ ಫೇಸ್ ಪ್ಯಾಕನ್ನು ಮಾಡಲಿಕ್ಕೆ. ಸೊ ಒಂದೆರಡು ಸ್ಪೂನ್ ಅರಿಶಿನವನ್ನು ತೊಗೊಂಡು ತವಾ ಮೇಲೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಬ್ರೌನ್ ಕಲರ್ ಬರೋ ತನಕ ಸೊ ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ಫೇಸ್ ಪ್ಯಾಕು. ಈ ಕಲರ್ ಚೇಂಜ್ ಆಗಿದೆ ಅಲ್ವಾ. ಸೊ ಈಗ ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ತಿದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ಆಯಿತು ಅನ್ಕೊಬಹುದು ಅರಿಶಿನ, ಬಟ್ ಇನ್ನೊಂದು ಟೈಮ್ಗೆ ಆಗುತ್ತೆ ಬಿಡಿ. ಸೊ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನಾವು ಒಂಚೂರು ಹಾಲನ್ನು ಕೂಡ ಸೇರಿಸ್ಕೊಬೋದು. ಬಟ್ ನಾನು ಇವತ್ತು ಹಾಲನ್ನು ಸೇರಿಸ್ಕೊಳ್ತಿಲ್ಲ, ಯಾಕಂದರೆ ಸ್ವಲ್ಪ ನನ್ನ ಫೇಸ್ ಎಲ್ಲ ಆಯ್ಲಿ ಆಯ್ಲಿ ಥರ ಕಾಣಿಸ್ತಿದೆ, ಫುಲ್ ಪಿಂಪಲ್ಸು ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಾನು ಹಾಲನ್ನು ಸೇರಿಸ್ಕೊಳ್ತಿಲ್ಲ. ಡ್ರೈ ಸ್ಕಿನ್ ಆದರೂ ಆರಾಮಾಗಿ ನೀವು ಹಾಲನ್ನು ಸೇರಿಸ್ಕೊಳ್ಳಿ. ನಾನು ಇದಕ್ಕೆ ಆರೆಂಜ್ ಪೀಲ್ ಪೌಡರ್ ಮನೆಯಲ್ಲಿ ಇತ್ತಲ್ವ, ಸೊ ತುಂಬ ದಿನ ಬೇರೆ ಆಗಿತ್ತು ನಾನು ಫೇಸ್ ಪ್ಯಾಕನ್ನು ಹಾಕ್ಕೊಂಡು. ನೋಡಿ ಆ ಪೀಲ್ ಪೌಡರ್ ಹಾಗೆ ಎತ್ತಿಟ್ಟಿದ್ದೀನಿ. ಅದೊಂದು ಎರಡು ಸ್ಪೂನ್ ಆದಷ್ಟು ನಾನು ಆರೆಂಜ್ ಪೀಲ್ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಇದಕ್ಕೆ ಬರೀ ವಾಟರನ್ನು ಹಾಕಿ ನಾನು ಪ್ಯಾಕನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಡ್ರೈ ಸ್ಕಿನ್ ಆದವರು ನೀವು ಜೇನುತುಪ್ಪವನ್ನು ಯೂಸ್ ಮಾಡಬಹುದು, ಮತ್ತು ಹಾಲನ್ನು ಕೂಡ ಯೂಸ್ ಮಾಡಬಹುದು, ಮತ್ತು ನಿಂಬೆಹಣ್ಣಿನ ರಸವನ್ನು ಕೂಡ ಯೂಸ್ ಮಾಡಬಹುದು. ಆ್ಯಕ್ಚುಲಿ ನಾನು ನಿಂಬೆಹಣ್ಣಿನ ರಸವನ್ನು ಹಾಕೊಬೋದಿತ್ತು, ಬಟ್ ಮನೆಯಲ್ಲಿ ನಿಂಬೆಹಣ್ಣು ಖಾಲಿಯಾಗಿದೆ. ಹಾಗಾಗಿ ಬರೀ ನೀರನ್ನು ಹಾಕ್ಕೊಂಡು ಫೇಸ್ ಪ್ಯಾಕ್ನ ನಾನು ರೆಡಿ ಮಾಡ್ಕೊಳ್ತಿದ್ದೀನಿ. ನನ್ನ ಫೇಸು ಸಮ್ಮರಲ್ಲಿ ಒಂಥರ ಇರುತ್ತೆ ಮತ್ತು ವಿಂಟರಲ್ಲಿ ಒಂಥರ ಇರುತ್ತೆ. ಸೊ ಫೇಸಿಂದು ಸ್ಕಿನ್ನು ಸಮ್ಮರಲ್ಲಿ ಫುಲ್ ಆಯ್ಲಿ ಇರುತ್ತೆ ಮತ್ತು ಫುಲ್ ಪಿಂಪಲ್ಸು ಕೂಡ ಇರುತ್ತೆ. ಆ ಪಿಂಪಲ್ಸ್ನ ಮುಟ್ಟಿದ್ರೆ ಸಾಕು ಎಷ್ಟು ಪೇನ್ ಆಗುತ್ತೆ ಗೊತ್ತಾ, ಆ ಥರದ ಪಿಂಪಲ್ಸ್ ಬರುತ್ತೆ. ಆ ಟೈಮಲ್ಲೆಲ್ಲ ನಾನು ಈ ಅರಿಶಿನ ಫೇಸ್ ಪ್ಯಾಕನ್ನೇ ಅಪ್ಲೈ ಮಾಡ್ಕೊಳ್ತೀನಿ. ಆಯ್ಲಿ ಸ್ಕಿನ್ ಏನಾದರೂ ಆದರೆ ಸೊ ಅರಿಶಿನವನ್ನು ಯೂಸ್ ಮಾಡಿ ಬೇಗನೆ ವರ್ಕ್ ಆಗುತ್ತೆ. ಸ್ವಲ್ಪ ಡ್ರೈ ಸ್ಕಿನ್ ಆದವರು ಆಲ್ಮೋಸ್ಟು ಏನೇ ಆಗಲಿ ಫೇಸ್ ಪ್ಯಾಕ್ ಮಾಡ್ಕೊಳ್ತೀವಲ್ವ, ಅರಿಶಿನ ಮತ್ತು ಈ ಕಡಲೆ ಹಿಟ್ಟು ಇದನ್ನೆಲ್ಲ ಹಾಕೊಳ್ತೀವಲ್ಲ, ಅದ್ರ ಜೊತೆಗೆ ಹಾಲು ಮತ್ತು ಜೇನುತುಪ್ಪ, ಅದ್ರ ಜೊತೆಗೆ ಪ್ಯೂರ್ ಕೊಕೊನೆಟ್ ಆಯಿಲನ್ನು ಮಿಕ್ಸ್ ಮಾಡಿ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನೋಡಿ ಈಗ ನಾನು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಲಕ್ಕಿ ಪುಟಾಣಿ ಮಲಗಿದ್ದಾನೆ, ಸಾಂಬಾರು ಒಂದು ಕಡೆ ಹಾಕ್ತಿದೆ. ನೋಡಿ ಈ ಡೈಲಿ ರೊಟೀನ್ ಜೊತೆಗೆ ನಾನು ಮಾತಾಡ್ತಾ ಮಾತಾಡ್ತಾ ಬಿಗ್ ಬಾಸ್ ಶೋನೇ ಮರ್ತೇ ಬಿಟ್ಟಿದ್ದೀನಿ ಇರಲಿ. ಸೊ ಹಾಗೆ vlogs ಮಾಡ್ತಿರ್ತೀನಲ್ವ, ಅದರಲ್ಲಿ ಒಂಚೂರು ಚೂರು ಹೇಳೋಣ. ಇವತ್ತಂತೂ ನಾನು ಸ್ಟಾರ್ಟಿಂಗಲ್ಲಿ ಏನು ಹೇಳೋದನ್ನೋ ಅಷ್ಟೇ ಬಿಗ್ ಬಾಸ್ ಬಗ್ಗೆ. ಇನ್ನೂ ಏನಾದರೂ ಹೇಳಲಿಕ್ಕೆ ಹೋದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಸೊ ಹಾಗಾಗಿ ನಾನು ಬಿಗ್ ಬಾಸ್ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಹಾಗೆ ನೋಡಿ ಮಧ್ಯಾಹ್ನ ಆಗಿದೆ, ಇಲ್ಲಿ ತನಕ ನನ್ನ ಡೈಲಿ ರೊಟೀನ್ ಹೀಗಿತ್ತು.
ಈಗ ನನ್ನ ಫೇಸ್ ನೋಡಿ ಒಂಚೂರು ಬೆಟರ್ ಫೀಲ್ ಆಗ್ತಿದೆ. ಹಾಗೆ ನಮ್ಮ ಪುಟಾಣಿ ಕೂಡ ಎದ್ದ. ಮಧ್ಯಾಹ್ನ ಊಟ ಮಾಡಿಸ್ದೆ, ಬಟ್ ಸರಿಯಾಗಿ ಅದೇನೋ ಗೊತ್ತಿಲ್ಲ, ಊಟನೇ ಮಾಡಲಿಲ್ಲ. ಹಾಗಾಗಿ ಹಣ್ಣು ಕಟ್ ಮಾಡ್ಕೊಡೋಣ, ಹಣ್ಣು ತಿಂತಾನೆ ಅಂತ ಹೇಳಿ ನಾನು ಹಣ್ಣನ್ನು ತೊಗೊಂಬಂದರೆ ತಿಂತಾನೆ ಇಲ್ಲ. ಅವನು ಇಷ್ಟಪಟ್ಟು ತಿನ್ನೋದಂದರೆ ಆ್ಯಪಲ್ ತಿಂತಾನೆ. ಸೊ ಆ್ಯಪಲ್ನ ಕಟ್ ಮಾಡಿಕೊಟ್ರೆ ತಿನ್ನಲೇ ಇಲ್ಲ. ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ದಾಳಿಂಬೆ ಎಲ್ಲ ಬಿಡಿಸ್ತಿದ್ದೀನಿ. ಸೊ ದಾಳಿಂಬೆ ಮತ್ತು ಬಾಳೆಹಣ್ಣು, ಆ್ಯಪಲ್ಲು, ಅದ್ರ ಜೊತೆಗೆ ಒಂದಷ್ಟು ದ್ರಾಕ್ಷಿ, ನಾಲ್ಕು ಹಣ್ಣನ್ನು ಸೇರಿಸಿ ಸ್ವಲ್ಪ ಸಕ್ಕರೆ, ಅದಕ್ಕೆ ಒಂಚೂರು ಏಲಕ್ಕಿ ಸೇರಿಸಿ ರುಬ್ಬಿ ಜ್ಯೂಸ್ ಮಾಡಿ ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಖಂಡಿತ ಮಿಸ್ ಮಾಡದೆ ಪ್ಲೀಸ್ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ. ಹಾಗೆ ಮರಿದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you so much. Bye.